ಈ ದಿನ ನನ್ನ ಹುಟ್ಟಿದ ದಿನ, ಈ ಹುಟ್ಟಿದ ಹಬ್ಬ ಅಂತೇಳಿ ಈ ದಿನ ನಮ್ಮ ತಾಲೂಕಿನಾದ್ಯಂತ ನಮ್ಮ ಸಹೋದರರು, ಬಂಧು ಬಳಗ, ತಾಯಂದಿರು ಅಲ್ಲದೆ ಇಡೀ ರಾಜ್ಯಾದ್ಯಂತ ಎಲ್ಲ ಮೂಲೆಗಳಿಂದ ಒಂದು ಅಭಿನಂದನೆ ಹಾಗೂ ಶುಭಾಶಯಗಳ ಸುರಿಮಳೆಗೈದಂಥ ಎಲ್ರಿಗೂ ನಾನು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಇದು ನನ್ನ ಹುಟ್ಟಿದ ದಿನ. ನಾವು ಅಂದ್ಕೊಂಡಿದ್ವಿ ನವೆಂಬರ್ ಹದಿಮೂರಕ್ಕೆ ಎರಡೂವರೆ ವರ್ಷ ಕಾಂಗ್ರೆಸ್ ಸರ್ಕಾರ ಪೂರೈಕೆ ಮಾಡಿದೆ. ಸೂರ್ಯ ನೆತ್ತಿ ಮೇಲಿಂದ ಈಗ ವಾಲುವಂಥ ಸಮಯ ಇವತ್ತು ವಾಲಿದಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ಬಿಹಾರ್ ಚುನಾವಣೆಯ ಒಂದು ಫಲಿತಾಂಶ. ಬಿಹಾರದಲ್ಲಿ ಸುಮಾರು ಎರಡುನೂರ ನಾಲ್ಕು ಸೀಟುಗಳನ್ನು ಎನ್ ಡಿ ಎ ಪಕ್ಷ ಗೆದ್ದು ಕಾಂಗ್ರೆಸ್ ಮತ್ತು ಆರ್ ಜೆ ಡಿಯನ್ನು ಧೂಳಿಪಟ ಮಾಡಿದೆ. ಬಿಹಾರ್ ಜನತೆ ಮೋದಿಯವರ ಆಡಳಿತಕ್ಕೆ, ನಿತೀಶ್ ಕುಮಾರ್ ಅವರ ಆಡಳಿತಕ್ಕೆ ಬೆಂಬಲವನ್ನು ಸೂಚಿಸಿ ಜಯವನ್ನು ತಂದುಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದು ರಾಜ್ಯ ರಾಜಕೀಯದ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಬೀರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಒಂದು ದಿಕ್ಸೂಚಿ. ಮುಂದೆ ಈ ಕಾಂಗ್ರೆಸ್ ಪಕ್ಷದ ದುರಾಡಳಿತವನ್ನು ಕೊನೆಗಾಣಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕರ್ನಾಟಕದ ಜನತೆ ಮೂಲೆಗಳಿಂದ, ಹಳ್ಳಿ ಹಳ್ಳಿಗಳಿಂದ ಇವತ್ತು ಬಯಸ್ತಾ ಇದ್ದಾರೆ. ಇದು ಕರ್ನಾಟಕ ಕಾಂಗ್ರೆಸ್ಸಿನ ಅಂತ್ಯ ಆಗುವಂಥ ಒಂದು ಸಮಯ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಬಿಹಾರದಲ್ಲಿ ಯಾವ ರೀತಿ ಎನ್ ಡಿ ಎ ಜಯಗಳಿಸಿದೆಯೋ ಅದೇ ರೀತಿ ಬಿ ಜೆ ಪಿ ಪಕ್ಷ ಜಯಗಳಿಸಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನೋಂಥ ಭರವಸೆಯೊಂದಿಗೆ ನಾನು ರಾಜ್ಯದ ಜನತೆಗೆ ಮತ್ತು ಬಿಹಾರದ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.